Mulbagal taluk ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತು ಮುಳಬಾಗಿಲಲ್ಲಿ ಸತೀಶು ಮತ್ತು ಕಾಶಿ ಮತ್ತು ಉಳಿದ ಸ್ನೇಹಿತರೆಲ್ಲ ಸೇರಿ ಪತ್ರಿಕಾಗೋಷ್ಠಿ ಕೊಟ್ಟಿದ್ದಾರೆ. ಅವ್ರನ್ನ ನಾನು ಶ್ಲಾಘಿಸ್ತೀನಿ. ಭಾಳ ಮುಖ್ಯವಾಗಿ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಅಂತ ಡಿಸೆಂಬರ್ ಆರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಮ್ ಎಲ್ ಎ ಎಲೆಕ್ಷನ್ಗಿಂತ ಮುಂಚೆ ನಾವೊಂದು ಕಾರ್ಯಕ್ರಮ ಸಮಾವೇಶ ಮಾಡಿದ್ವಿ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ. ಲಕ್ಷಾಂತರ ಜನ, ಹತ್ತಾರು ಸಂಘಟನೆಗಳು ಸೇರಿ ಲಕ್ಷಾಂತರ ಜನ ದಲಿತರನ್ನ ಸೇರಿಸಿ ಅಲ್ಲಿ ಕೆಲವು ಪ್ರಮುಖವಾದ ನಿರ್ಧಾರಗಳನ್ನು ತಗೊಂಡ್ವಿ. ಭಾಳ ಮುಖ್ಯವಾಗಿ ನಿರ್ಧಾರಗಳೇನಂತಂದರೆ, ನಾವು ಕಾ ಮುಂಬರುವಂಥ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಬಿ ಜೆ ಪಿನ ಸೋಲಿಸ್ಬೇಕು, ಕಾಂಗ್ರೆಸ್ಸನ್ನು ಗೆಲ್ಲಿಸ್ಬೇಕು ಅನ್ನೋ ನಿರ್ಧಾರ ತಗೊಂಡ್ವಿ. ಆಮೇಲೆ ನಮ್ಮ ಬೇಡಿಕೆಗಳಾದಂಥ ಪಿ ಟಿ ಸಿ ಎಲ್ ಕಾನೂನು ಇರ್ಬೋದು, S C P S T P ಕಾನೂನಲ್ಲಿ ಸೆವೆನ್ ಡಿ ಅಂತ ಒಂದು ಕಾನೂನಲ್ಲಿ ಬರುತ್ತೆ, ಅದನ್ನೆಲ್ಲ ಬದಲಾಯಿಸಬೇಕು ಅಂತ ಕೇಳಿದ್ವಿ. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ನಮ್ಮ ಸಮಸ್ಯೆಗಳ ಬಗ್ಗೆ ಸ್ಪಂದಿಸಿ ಸೆಷನಲ್ಲಿ ಅಪ್ರೂವಲ್ ಮಾಡಿ ನಮಗೆ ಕೋಆಪ್ರೇಟ್ ಮಾಡಿದೆ. ಆವತ್ತೇ ನಿರ್ಧಾರ ಮಾಡಿದ್ವಿ, two thousand twenty four M P ಎಲೆಕ್ಷನ್ನಲ್ಲಿ ನಾವು ಬಿ ಜೆ ಪಿಯನ್ನು ಸೋಲಿಸಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತು ಇದ್ದೇವೆ. ಇವತ್ತು ನಮ್ಮ ಅಳಿವು ಉಳಿವಿನ ಪ್ರಶ್ನೆ ಇದಾಗಿದೆ. ಹಾಗಾಗಿ ನಾವು ಚಳವಳಿಗಾರರು ಮತ್ತು ಪ್ರಗತಿಪರರು ಮತ್ತು ಸಮಾಜದ ಒಟ್ಟು ಶೋಷಿತ ಸಮುದಾಯದ ಒಟ್ಟು ಸಮುದಾಯಗಳು ಇವತ್ತೇನು ದೌರ್ಜನ್ಯ ದಬ್ಬಾಳಿಕೆಗೆ ಸಿಕ್ಕಾಕೊಂಡಿದ್ದಾರೆ, ಅವ್ರನ್ನೆಲ್ಲ ವಿಮೋಚನೆಗೊಳಿಸಿ ಒಂದು ಸ್ವತಂತ್ರವಾದಂಥ ಸಾಂವಿಧಾನಿಕವಾದಂಥ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭಾತೃತ್ವವಾದಂಥ ಒಂದು ವ್ಯವಸ್ಥೆಯಲ್ಲಿ ಬದುಕುವಂಥ, ಫ್ರೀಯಾಗಿ ಸ್ವತಂತ್ರವಾಗಿ ಬದುಕುವಂಥ ಒಂದು ವ್ಯವಸ್ಥೆ ಬರಬೇಕು ಅಂತೇಳಿ ಅವತ್ತೊಂದು ನಿರ್ಧಾರ ತಗೊಂಡು ಮೊನ್ನೆ ಒಂದು ಹತ್ತು ದಿವಸದ ಹಿಂದೆ ಈ ಕರಪತ್ರವನ್ನು ಪ್ರಕಟಿಸಿ ಬಿ ಜೆ ಪಿಯನ್ನು ಸೋಲಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಅಂತ ನಾವು ಈಗ ಎಲ್ಲ ಕಡೆ ಇಡೀ ಸ್ಟೇಟ್ ವೈಡ್ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾಯಿದ್ದೇವೆ, ತಾಲೂಕು ವೈಡ್ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾಯಿದ್ದೇವೆ. ಎಲ್ಲ ದಲಿತ ಸಂಘ, ಐಕ್ಯ ದಲಿತ ಸಂಘಟನೆಗಳನ್ನೆಲ್ಲ ಒಗ್ಗೂಡಿಸಿ ಬಿ ಜೆ ಪಿ ವಿರುದ್ಧ ಕೆಲಸ ಮಾಡೋದಕ್ಕೆ ಪ್ರೇರಣೆ ಕೊಡ್ತಾ ಇದ್ದೇವೆ. ಎಲ್ಲರೂ ಕೂಡ ತುಂಬ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ಮುಖ್ಯವಾಗಿ ಕಾನ್ಸ್ಟಿಟ್ಯೂಷನ್ಗೆ ಅಪಾಯ ಬಂದಿದೆ. ಸ್ವತಂತ್ರ ಪೂರ್ವದಲ್ಲಿ ನಮ್ಮ ದೇಶದಲ್ಲಿ ಒಂದು ದೇಶ ಅಂತ ಇರಲಿಲ್ಲ. ರಾಜರ ಆಡಳಿತ, ಸುಮಾರು ಸಾವಿರಾರು ರಾಜರ ಆಡಳಿತ ಇತ್ತು ನಮ್ಮ ದೇಶದಲ್ಲಿ. ಸ್ವತಂತ್ರದ ಅನಂತರ ಸಂವಿಧಾನವನ್ನು ಒಪ್ಕೊಂಡ ನಂತರ ಸಂವಿಧಾನವನ್ನು ಒಪ್ಕೊಂಡ ನಂತರ ಸಂವಿಧಾನವನ್ನು ಒಪ್ಕೊಂಡ ಅನಂತರ ಒಂದು ದೇಶ ಅಂತ ನಮಗೆ ಸಂವಿಧಾನದ ಅನುಸಾರ ನಡೆಸ್ಕೊಳ್ಳುವಂಥ ಒಂದು ದೇಶ ನಮಗೆ ರೂಢಿಯಾಯಿತು. ಅಂದರೆ ಸಂವಿಧಾನ ಬಂದ ಮೇಲೆ ನಮ್ಮದೊಂದು ದೇಶ ಅಂತ ನಾವು ಗುರುತಿಸೋಂಗಾಯಿತು. ಆಮೇಲೆ ನಾವು ಸಂವಿಧಾನ ಅನುಸಾರ ಒಂದು ಸರ್ಕಾರ ನಡೆಸುವಂಥ ಒಂದು ಪಾರ್ಲಿಮೆಂಟರಿ ಡೆಮಾಕ್ರಸಿ ವ್ಯವಸ್ಥೆ, ಪಾರ್ಲಿಮೆಂಟರಿ ಡೆಮಾಕ್ರಸಿಕ್ ವ್ಯವಸ್ಥೆ ಮಾತಾಡಬೇಡ, ಆಯಿತು ಮಾತಾಡಬೇಡ.
ಅಲ್ಲ, ಹಿಡ್ಕೊಂಡಿದ್ದೀವಿ. ಅಲ್ಲ, ಹಿಡ್ಕೊಂಡಿದ್ದೀವಿ. ಸೈಡಿಗೆ ಬನ್ನಿ, ಸೈಡಿಗೆ ಕರೆಕ್ಟಾಗಿ ನಿಂತ್ಕೊಳ್ಳಿ. ನೀವು ಉದ್ದಕ್ಕಿದ್ದೀರ, ಸ್ವಲ್ಪ ಸೈಡಿಗೆ ಬನ್ನಿ.
ಪಾರ್ಲಿಮೆಂಟರಿ ಡೆಮಾಕ್ರಸಿ ವ್ಯವಸ್ಥೆ ಆಡಳಿತಕ್ಕೆ ಬಂತು. ಆಗ ಸಂವಿಧಾನದ ಪೀಠಿಕೆಯಾದಂಥ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಮತ್ತು ಸಾಮಾಜಿಕ ನ್ಯಾಯದ ಪ್ರಶ್ನೆಯನ್ನು ಅವರು ಪರಿಗಣನೆ ಮಾಡಿ ಇಡೀ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಹಾಗಾಗಿ ಪ್ರಜಾಸತ್ತಾತ್ಮಕ ಈ ವ್ಯವಸ್ಥೆಯಲ್ಲಿ ಸ್ವಾಯತ್ತತೆ ಇರಬೇಕು, ರಾಷ್ಟ್ರದಲ್ಲಿ ಸ್ವಾಯತ್ತತೆ ಇರಬೇಕು ಅಂತ ಸ್ವಾಯತ್ತ ಸಂಸ್ಥೆಗಳನ್ನು ಮಾಡಿದ್ರು. ಭಾಳ ಮುಖ್ಯವಾಗಿ R B I, C B C B I, E D ಮತ್ತು ಸುಪ್ರೀಂ ಕೋರ್ಟು ಮತ್ತು ಇಂಥ ಅನೇಕ ಸಂಸ್ಥೆಗಳು ಸ್ವಾಯತ್ತ ಸಂಸ್ಥೆಗಳಾಗಿ ಸರ್ಕಾರ ನಿರ್ಧಾರ ಮಾಡ್ತು, ಸಂವಿಧಾನ ನಿರ್ಧಾರ ಮಾಡ್ತು. ಭಾಳ ಮುಖ್ಯವಾಗಿ ಎಲ್ಲ ಸ್ಟೇಟ್ಸು ಕೂಡ ಸ್ವಾಯತ್ತತೆಯಿಂದ ಸ್ಟೇಟ್ಸ್ ಆಡಳಿತ ನಡೆಸಬೇಕು ಅಂತ ಒಂದು ಒಂದು ಪಾರ್ಲಿಮೆಂಟರಿ ಡೆಮೋಕ್ರೆಟಿಕ್ ವ್ಯವಸ್ಥೆ ಒಳಗೆ ಸ್ವಾಯತ್ತತೆ ಇತ್ತು. ಬಿ ಜೆ ಪಿ ಆಡಳಿತಕ್ಕೆ ಬಂದ ಮೇಲೆ ಹತ್ತು ವರ್ಷದ ಅನಂತರ ನಾವು ನೋಡಿದ್ರೆ ಈ ಸ್ವಾಯತ್ತ ಸಂಸ್ಥೆಗಳೇನಿದ್ದಾವೆ, ಇಂಡಿಪೆಂಡೆಂಟ್ ಬಾಡೀಸ್, ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಏನಿದ್ದಾವೆ, I D, C B I ಮತ್ತು ಎಲೆಕ್ಷನ್ ಕಮಿಷನ್ನು ಮುಂತಾದವನ್ನು ದುರುಪಯೋಗ ಮಾಡಿಕೊಂಡು ಸರ್ಕಾರನ ನಡೆಸುವಂಥ ಒಂದು ಸು ಒಂದು ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೀವಿ. ಇ ಡಿ ಮೂಲಕ ಇವತ್ತು ಅನೇಕ ಪ್ರಗತಿಪರ ಚಳುವಳಿಗಾರರನ್ನು ಜೈಲಲ್ಲಿ ಇಟ್ಟಿರೋದನ್ನು ನಾವು ನೋಡ್ತೀವಿ. ನೂರ ಐವತ್ತಕ್ಕೂ ಹೆಚ್ಚು ಜನರು ಜೈಲಲ್ಲಿದ್ದಾರೆ. ಸುಮಾರು ಜನರು ಸ್ಟೇನ್ ಅಂತ ಒಬ್ಬರು ಗಿರಿಜನರ ಮಧ್ಯೆ ಕೆಲಸ ಮಾಡಿದಂಥ ಸ್ಟೇನ್ ಅಂತ ಒಬ್ಬರನ್ನ, ಫಾದರ್ ಸ್ಟೇನ್ ಅಂತ ಅವರು ಜೈಲಲ್ಲೇ ಸತ್ತೋದ್ರು. ಮತ್ತು ಇವರು ಎಟಕದೇ ಇದ್ದರೆ ವೆಲ್ ಪ್ಲ್ಯಾನ್ ಮಾಡಿ ವೆಲ್ ಆರ್ಗನೈಸ್ಡ್ ಆಗಿ ಅವರು ಮರ್ಡರ್ ಮಾಡಿಸುವಂಥ ಪ್ರಕ್ರಿಯೆಗೆ ಅವರು ತೊಡಗಿಸ್ಕೊಳ್ಳುವಂಥ ಸಂಘ ಪರಿವಾರದ ಉದ್ದೇಶ ಕೂಡ ಇಲ್ಲಿ ನಾವು ನೋಡ್ತೀವಿ. ಗೌರಿ ಲಂಕೇಶ್ ಇರ್ಬೋದು, ಅವರು ಕಲಬುರ್ಗಿ ಅವರು ಇರ್ಬೋದು, ದಾಬೋಲ್ಕರ್ ಇರ್ಬೋದು, ಇವರೆಲ್ಲ ತುಂಬ ಇಡೀ ದೇಶಕ್ಕೋಸ್ಕರ ತಮ್ಮನ್ನು ತಾವು ತ್ಯಾಗ ಮಾಡಿಕೊಂಡ ಪ್ರಗತಿಪರವಾಗಿ ಯೋಚನೆ ಮಾಡುವಂಥ ಈ ಸಮುದಾಯಗಳನ್ನು, ನಾಯಕರನ್ನು ಮರ್ಡರ್ ಮಾಡಿರೋದು ಕೂಡ ನಮ್ಮ ಕಣ್ಮುಂದೆ ಮಾಡ್ತೀವಿ. ಇದರಿಂದ ನಮ್ಗೆ ಏನು ಗೊತ್ತಾಗುತ್ತಂದರೆ, ನಮಗೆ ಒಂದು ದಮನಕಾರಿ ನೀತಿಯನ್ನು, ಮಿಷನರೀಸನ್ನು ಬಳಸ್ಕೊಂಡು ಒಂದು ದಮನಕಾರಿ ನೀತಿಯನ್ನು ಸರ್ಕಾರ ಅನುಸರಿಸುತ್ತಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಹೀಗಾಗಿ ಈ ದಮನಕಾರಿ ನೀತಿಯ ವಿರುದ್ಧ, ದಮನಕಾರಿ ರಾಜಕೀಯ ವ್ಯವಸ್ಥೆ ವಿರುದ್ಧ ಒಂದು ರಾಜಕೀಯ ಚಳವಳಿ ಆಗಬೇಕು ಈ ದೇಶದಲ್ಲಿ ಅಂತ ನಾವು ಬಯಸಿ ಈ ಕರಪತ್ರ ಮೂಲಕ ರಾಜಕೀಯ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಪ ಪತ್ರಿಕೆಯಲ್ಲಿ ಒಂದು ಪ್ರಣಾಳಿಕೆ ಬಗ್ಗೆ, ಬಿ ಜೆ ಪಿ ಪ್ರಣಾಳಿಕೆ ಬಗ್ಗೆ ಒಂದು ವಿಷಯ ಬಂದಿದೆ. ಹಿಂದೂ ಧರ್ಮದ ಚೌಕಟ್ಟಿನೊಳಗೆ ಜಾಗೃತಗೊಳಿಸುವಂಥ ಒಂದು ವ್ಯವಸ್ಥೆ ತರ್ತಾ ಇದ್ದೀವಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅಂತ ಇದು ಮೋದಿ ಪ್ರಣಾಳಿಕೆ ಅಂತ ಬಂದಿದೆ.
ಅಂದರೆ ದೇಶಕ್ಕೆ ಪ್ರಣಾಳಿಕೆ ಅಲ್ಲ ಅದು, ಇಡೀ ದೇಶದ ಸಮುದಾಯಗಳ ಆರ್ಥಿಕ, ಸಾಮಾಜಿಕ ಅವರ ಘನತೆ ಗೌರವವನ್ನು ಕಾಪಾಡುವಂಥ ಒಂದು ಸಂವಿಧಾನಿಕವಾದಂಥ ಒಂದು ಪ್ರಣಾಳಿಕೆ ಅಲ್ಲ ಅದು. ಆ ಪ್ರಣಾಳಿಕೆಯನ್ನು ನಾವು ಹೆಂಗೆ ಸ್ವೀಕರಿಸೋದು ಹಂಗೆ ನಾವು ಪ್ರಶ್ನೆ ಹಾಕ್ಕೊಂಡ್ರೆ ಈ ಪ್ರಣಾಳಿಕೆಯನ್ನು ನಾವು ಸ್ವೀಕರಿಸೋಕ್ಕಾಗಲ್ಲ ಅನ್ನುವಂಥ ಮನೋಭ ಮನಸ್ಸು ಬರುತ್ತೆ. ಯಾಕಂದರೆ ಇಲ್ಲಿ ಜಾತಿ ಪದ್ಧತಿ ಇದೆ, ಅಸ್ಪೃಶ್ಯತೆ ಇದೆ ಮತ್ತು ಬಡತನ ಇದೆ. ಈ ಬಡತನ, ಜಾತಿ ಪದ್ಧತಿ, ಅಸ್ಪೃಶ್ಯತೆಗೆ ಕಾರಣವಾದದ್ದೇ ಒಂದು ಮನುಧರ್ಮಶಾಸ್ತ್ರ. ಈ ಮನುಧರ್ಮಶಾಸ್ತ್ರವನ್ನು ಮತ್ತೆ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅವರು ಟೂ ತೌಸಂಡ್ ಹಂಡ್ರೆಡ್ ಇಯರ್ಸ್ ಆದರೆ ನೆಕ್ಸ್ಟ್ ಟ್ವೆಂಟಿ ಫೈವ್ಗೆ ಆರ್ ಎಸ್ ಎಸ್ ಸಂಘದವರು ಮನುಧರ್ಮಶಾಸ್ತ್ರವನ್ನು ಜಾರಿಗೆ ತರಬೇಕು ಅಂತ ಹೇಳ್ತಾರೆ. ಅನಂತಕುಮಾರ್ ಹೆಗ್ಡೆ ಅವರು ಹೇಳ್ತಾರೆ, ನಾವು ಬಂದಿದ್ದೇ ಸಂವಿಧಾನ ಬದಲಾವಣೆಗೋಸ್ಕರ ಅಂತ ಮಾತಾಡ್ತಾರೆ. ಅಂದರೆ ಸಂವಿ ಸಾಂವಿಧಾನಿಕವಾದಂಥ ಕಾನ್ಸ್ಟಿಟ್ಯೂಷನಲ್ ಈ ಅಜೆಂಡಾ ಏನಿದೆ ಇದನ್ನು ಇಂಪ್ಲಿಮೆಂಟ್ ಅದರಲ್ಲಿ ಬಿ ಜೆ ಪಿ ಸರ್ಕಾರ ವಿಫಲ ಆಗಿದೆ. ನಮ್ಮ ಒಟ್ಟಾರೆ ಅಭಿಪ್ರಾಯ ಏನಂದರೆ, ಈ ಥರ ಎಲ್ಲ ರೀತಿಯಲ್ಲೂ ನಾವು ಯೋಚನೆ ಮಾಡಿದ್ರು ಕೂಡ ಈ ಹತ್ತು ವರ್ಷಗಳಲ್ಲಿ ಇಲ್ಲಿ ಡೆಮೊಕ್ರೆಟಿಕ್ ವ್ಯವಸ್ಥೆ ಹಾಳಾಗಿದೆ. ಡೆಮೊಕ್ರೆಟಿಕ್ ವ್ಯವಸ್ಥೆ ಹಾಳಾದರೆ ಪ್ರತಿ ಶೋಷಿತ ಸಮುದಾಯಗಳ ಬದುಕು ಹಾಳಾಗ್ತದೆ. ಎಲ್ಲ ರೀತಿಯಲ್ಲೂ ಕಷ್ಟಕ್ಕೆ ಸಿಕ್ಕಾಕೊತಾರೆ ಮತ್ತು ದಮನಕ್ಕೆ ಸಿಕ್ಕಾಕೊತಾರೆ. ಅವ್ರನ್ನ ನಾವು ಉಳಿಸ್ಕೋಬೇಕಾದ್ದು ಮತ್ತು ಅವ್ರನ್ನ ಬೆಳೆಸ್ಕೋಬೇಕಾದ್ದು ಮತ್ತು ಅವ್ರನ್ನ ಒಂದು status, economical status, social status ಬರುವಂಥ ರೀತಿ ಮಾಡುವಂಥ ಒಂದು ಸಾಮುದಾಯಿಕವಂಥ ಚಳುವಳಿಯನ್ನು ಈ ದೇಶದಲ್ಲಿ ಕಟ್ಟಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತು ರಾಜಕೀಯ ಚಿ ನಿರ್ಧಾರವನ್ನು ತಗೊಂಡಿದ್ದೀವಿ ನಾವು. ಹಾಗಾಗಿ ಬಿ ಜೆ ಪಿ ಆಡಳಿತದ ಹಿನ್ನೆಲೆಯಲ್ಲಿ ಈ ದಮನಕಾರಿ ನೀತಿ ಇರ್ಬೋದು, ಸಾಂವಿಧಾನಿಕವಾದಂಥ ಸಂಸ್ಥೆಗಳಿರ್ಬೋದು ಮತ್ತು ಮನುಧರ್ಮಶಾಸ್ತ್ರದ ಹಿನ್ನೆಲೆಯಲ್ಲಿ ನಮ್ಮನ್ನು ಮತ್ತೆ ತುಳಿಯುವಂಥ ಸಾವಿರಾರು ವರ್ಷದಿಂದ ಏನು ಮನುಧರ್ಮಶಾಸ್ತ್ರ ಸ್ವತಂತ್ರ ಪೂರ್ವದಲ್ಲಿ ನಮ್ಮನ್ನೆಲ್ಲ ತುಳ್ಕೊಂಡು ದಮನಕಾರಿ ನೀತಿ ಅನುಸರಿಸುತ್ತೋ ಅಸ್ಪೃಶ್ಯತೆ ಮತ್ತು ಜಾತಿ ಪದ್ಧತಿಯ ಕಾರಣಕ್ಕಾಗಿ ಅದನ್ನು ನಾವು ವಿರೋಧಿಸಲೇಬೇಕಾದಂಥ ಒಂದು ಪ ಪರ ಒತ್ತಡಕ್ಕೆ ಸಿಕ್ ಇದ್ದೀವಿ ನಾವು. ಹಂಗಾಗಿ ಒಟ್ಟಾರೆ ಇಡೀ ದೇಶ ಇವತ್ತು ಒಂದು ಎದ್ದೇಳು ಕರ್ನಾಟಕ ಮೂಲಕ ಪ್ರಗತಿಪರ ಚಳುವಳಿಗಳೆಲ್ಲ ಕ ನಮ್ಮ ಕರ್ನಾಟಕದಲ್ಲಿ ಮಾಡಿಕೊಂಡು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಎಲೆಕ್ಷನ್ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರು. ಅವರು ಇಂಡಿಯಾ ಇಂಡಿಯಾದಲ್ಲಿ ಅನೇಕ ಇಪ್ಪತ್ತು ಸ್ಟೇಟ್ಸಿಂದ ಕರೆದು ಗಾಂಧಿ ಭವನದಲ್ಲಿ ಒಂದು ದೊಡ್ಡ ಮೀಟಿಂಗ್ ಮಾಡಿ ಇಪ್ಪತ್ತು ಸ್ಟೇಟ್ಸ್ಗೂ ಈ ಮಾಡೆಲ್ ಏನಿದೆ, ಕಾಂಗ್ರೆಸ್ಸನ್ನು ನಾವು ಗೆಲ್ಲಿಸ್ಕೊಂಡಿರುವಂಥ ಮಾಡೆಲ್ ಏನಿದೆ, ಇದನ್ನು ನಾವು ಎಕ್ಸ್ಪ್ಲೈನ್ ಮಾಡಿದ್ವಿ. ಇವತ್ತು ಇಡೀ ದೇಶ ಈ ಎದ್ದೇಳು ಭಾರತ ಅಂತೇಳಿ, ಅವೇಕನ್ ಭಾರತ ಅಂತೇಳಿ ಇಡೀ ದೇಶದಲ್ಲಿ ಇಪ್ಪತ್ತು ಸ್ಟೇಟ್ಸ್, ಮೂವತ್ತು ಈ ಸ್ಟೇಟ್ಸಲ್ಲಿ ಒಂದು ಜಾಗೃತಿ ಕಾರ್ಯಕ್ರಮ ಬಿ ಜೆ ಪಿ ವಿರುದ್ಧ ನಡೀತಾ ಇದೆ. ಸೌತ್ ಇಂಡಿಯಾದಲ್ಲಿ ಇಂಥದ್ದೇ ಒಂದು ಕಾರ್ಯ ಕಾರ್ಯಕರ್ತರ ಸಭೆ ನಡೆಸಿದ್ದೀವಿ. ಮತ್ತು ಕರ್ನಾಟಕದಲ್ಲಿ ಎಲ್ಲ ಪ್ರಗತಿಪರ ಚಳವಳಿಗಳನ್ನು ಒಳಗೊಂಡು ಎದ್ದೇಳು ಕರ್ನಾಟಕ ಮಾಡಿಕೊಂಡಿದ್ದೇವೆ. ಮತ್ತು ಹಿಂದುಳಿದ ವರ್ಗಗಳ ಸಮುದಾಯಗಳ ಎಲ್ಲರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿ ಹಿಂದುಳಿದ ಸಮುದಾಯಗಳ ಒಕ್ಕೂಟ ಅಂತ ಮಾಡಿ ಅವರು ಕೂಡ ಬಿ ಜೆ ಪಿ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಸಂಯುಕ್ತ ಹೋರಾಟ ಸಮಿತಿ ಅಂತ ತುಂಬ ಹಿರೇಮಠದವರು ನಾಯಕತ್ವ ತಗೊಂಡು ಒಂದು ಕೆಲಸ ಮಾಡ್ತಾ ಇದ್ದಾರೆ. ಈ ಸಾರಿ ಕಾಂಗ್ರೆಸ್ಸು ಅದರಲ್ಲೂ ಭಾಳ ಮುಖ್ಯವಾಗಿ ನಮ್ಮ ಕೋಲಾರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಗೌತಮ್ ಅವರು ತುಂಬ ತುಂಬ ವಿವೇಕ ಮತ್ತು ತಿಳುವಳಿಕೆ ಇರುವಂಥ ಮನುಷ್ಯ, ಪೌರಕಾರ್ಮಿಕರ ಹಿನ್ನೆಲೆಯಿಂದ ಬಂದಿರುವಂಥ ಮನುಷ್ಯ, ನಮಗೆ ಗೌರವ ಘನತೆಯಿಂದ ನಡ್ಸ್ ನಡ್ಸು ನಡು ನಡ್ಕೊಳ್ಳುವಂಥ ಮನುಷ್ಯ. ಆತನು ನಮ್ಮ ಮನೆಗೂ ಕೂಡ ಬಂದಿದ್ದ. ಹಾಗಾಗಿ ಗೌತಮ್ ಈ ಸಾರಿ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಕೇಂದ್ರ ಸ ಅಂದರೆ ಹೈಕಮಾಂಡ್ ಡಿಸಿಷನ್ ಮಾಡಿ ಕೊಟ್ಟಿರೋದು ತುಂಬ ಒಳ್ಳೆಯ ಬೆಳವಣಿಗೆ ಅಂತ ನಾವು ಭಾವಿಸಿ ಅಟ್ ಎನಿ ಕಾಸ್ಟ್ ನಾವು ಪ್ರತಿಯೊಬ್ಬರು ಕಾರ್ಯಕರ್ತರು ಪ್ರತಿ ಹಳ್ಳಿ, ಪ್ರತಿ ತಾಲೂಕು, ಪ್ರತಿ ವಾರ್ಡದಲ್ಲಿ ಕೂತ್ಕೊಂಡು ಮಾತಾಡಿ ವ್ಯವಸ್ಥೆ ಮಾಡಿ ನಾವು ಗೌತಮ್ನ ಗೆಲ್ಲಿಸ್ಕೊಳ್ಳೋಣ ಅನ್ನೋ ಮಾತನ್ನು ನಾನು ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ಪತ್ರಕರ್ತರಿಗೆ ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿ ಜೆ ಡಿ ಎಸ್ ಇದೆಯಲ್ಲ, ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಅಲಿಯನ್ಸ್. ಈಗ ಬಿ ಜೆ ಪಿ ನಾನು ಸೀಟ್ ಗೆಲ್ಲಬೇಕು ಅನ್ನುತ್ತೆ ನಿಜ, ಅದಕ್ಕೆ ಸ್ಟ್ರೆಂತ್ ಎಲ್ಲಿದೆ ನಾನು ಸೀಟ್ ಗೆಲ್ಲಕ್ಕೆ? ಸಣ್ಣ ಸಣ್ಣ ಪಾರ್ಟಿಗಳ ಜೊತೆ ಇವತ್ತು ಹೊಂದಾಣಿಕೆ ಮಾಡ್ಕೊಂಡು ಜೆ ಡಿ ಎಸ್ ಅಂತ ಪಾರ್ಟಿಗಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದು ಆಶಾಸ್ ಆಶಾಸ್ಪದವಾಗಿದೆ ಇದು ಜೆ ಡಿ ಎಸ್ನಂತ. ಯಾಕಂತಂದರೆ ಇ ಡಿ ಬಳಸ್ತಾರೆ ಅಂತ ಒಂದು ಭಯಕ್ಕೆ ಜೆ ಡಿ ಎಸ್ ಅದರೊಳಗೆ ಸೇರಿಕೊಂಡಿದೆ. ಹಾಗೆಯೇ ಕೇಜ್ರಿವಾಲ್ ವಿರೋ ಬ ಕೇಜ್ರಿವಾಲ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಬಿ ಜೆ ಪಿ ಆಡಳಿತಕ್ಕೆ ಬಂದು ಇವತ್ತು ಭ್ರಷ್ಟರನ್ನೆಲ್ಲ ಸೇರ್ಕೊಂಡು ಇಡೀ ದೇಶದಲ್ಲಿ ಭ್ರಷ್ಟರನ್ನೆಲ್ಲ ಸೇರಿಕೊಂಡು ಸಿಕ್ಸ್ಟಿ ಪರ್ಸೆಂಟ್ ಭ್ರಷ್ಟರು ಇವತ್ತು ಬಿ ಜೆ ಪಿಯಲ್ಲಿ ಸೇರ್ಕೊಂಡಿದ್ದಾರೆ. ಇದು ಏನು ಸೂಚಿಸುತ್ತೆ? ಮತ್ತು ಈ ಎಲೆಕ್ಟ್ರಿಕಲ್ ಬಾಂಡ್ ಮೂಲಕ ವಂತಿಗೆಯನ್ನು ಕಲೆಕ್ಟ್ ಮಾಡಿರೋದು ನೋಡಿದ್ರೆ ಏನು ಸೂಚಿಸುತ್ತೆ? ಭ್ರಷ್ಟರಲ್ಲಿ ಭ್ರಷ್ಟರಾಗ್ಬಿಟ್ಟಿದ್ದಾರೆ ಬಿ ಜೆ ಪಿಯವರು. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದಂಥ ಅನೇಕ ಪ್ರಗತಿಪರ ಚಳವಳಿ ಇವತ್ತು ಆತಂಕಕ್ಕೊಳಗಾಗಿ ಇವತ್ತು ಅವರು ಕೂಡ ನಾವು ಬಿ ಜೆ ಪಿ ವಿರುದ್ಧ ಕೆಲಸ ಮಾಡುವಂಥ ಒಂದು ವಾತಾವರಣಕ್ಕೆ ಬಂದಿದ್ದಾರೆ. ಹಾಗಾಗಿ ಭ್ರಷ್ಟಾಚಾರದ ವಿರುದ್ಧ ಭಾಳ ದೊಡ್ಡ ಹೋರಾಟ ಆಗಬೇಕಾದ್ರೆ ಸಂವಿಧಾನ ಉಳಿಸ್ಕೊಳ್ಳೋದಕ್ಕೆ ಭಾಳ ದೊಡ್ಡ ಹೋರಾಟ ಆಗಬೇಕಾಗಿದೆ. ಆಮೇಲೆ ನಾವು ಈ ಜಾತಿ ಪದ್ಧತಿ ಮನುಧರ್ಮಶಾಸ್ತ್ರದ ವಿರುದ್ಧ ಭಾಳ ದೊಡ್ಡ ಹೋರಾಟ ಆಗಬೇಕು. ಮುಂದಿನ ದಿನಗಳಲ್ಲಿ ಇದನ್ನು ರಾಜಕೀಯ ಚಳವಳಿಯಾಗಿ ನಾವು ಮುನ್ನಡೆಸ್ತೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ ನಿಮಗೆಲ್ಲರಿಗೂ. ಈಗ ರವಿ ರವಿ ಮಾತಾಡ್ತಾರೆ, ಆಮೇಲೆ ಎಚ್ ಮುನಿಯಂಕಪ್ಪ ಎರಡು ನಿಮಿಷ.